ಪಾಕಿಸ್ತಾನ ಗಡಿಯ ಬಳಿ ಅಫ್ಘಾನಿಸ್ತಾನದಲ್ಲಿ ಭೂಕಂಪನ ಆಗಿದೆ. 800ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. 2,500ಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದೆ. ಪೂರ್ವ ಅಫ್ಘಾನಿಸ್ತಾನದಲ್ಲಿ ಸಂಭವಿಸಿದೆ ಭೂಕಂಪನ. ಅಫ್ಘಾನಿಸ್ತಾನ ಮತ್ತೆ ಬೆಚ್ಚಿ ಬಿದ್ದಿದೆ ಭೂಕಂಪನದಿಂದಾಗಿ. ಅಲ್ಲಿ ಪದೇ ಪದೇ ಭೂಕಂಪನಗಳಾಗ್ತಾ ಇತ್ತು, ಬಟ್ ಇದು ಬಹಳ ತೀವ್ರತೆಯ ಭೂಕಂಪ ಅಂತ ಹೇಳ್ತಾ ಇದ್ದಾರೆ. ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗಬಹುದು. ಅದು ಪೂರ್ವ ಭಾಗದಲ್ಲಿ ಜಾಸ್ತಿ ಅನಾಹುತಗಳಾಗಿದೆ. ಪಾಕಿಸ್ತಾನ ಗಡಿಯ 10 ಕಿಲೋಮೀಟರ್ ಆಳದಲ್ಲಿ ಕೇಂದ್ರ ಬಿಂದು ಪತ್ತೆಯಾಗಿದೆ. ಹಿಂದೂ ಕುಶ್ ಪ್ರದೇಶದಲ್ಲಿ 6.3ರಷ್ಟು ತೀವ್ರತೆ ದಾಖಲಾಗಿದೆ. ಕಟ್ಟಡದ ಅವಶೇಷಗಳಡಿಯಲ್ಲಿ ಜನರು ಸಿಲುಕಾಕೊಂಡಿದ್ದಾರೆ. ಹೆಲಿಕಾಪ್ಟರ್ಗಳನ್ನು ಬಳಸಿ ಗಾಯಾಳುಗಳನ್ನು ರಕ್ಷಣೆ ಮಾಡುವಂಥ ಕಾರ್ಯಾಚರಣೆ ಆಗ್ತಾ ಇದೆ. ಕುನಾರ್ ಪ್ರಾಂತ್ಯದಲ್ಲಿ 3 ಹಳ್ಳಿಗಳು ನಾಶ ಆಗಿದ್ದಾವೆ. ಹಲವು ಹಳ್ಳಿಗಳಿಗೆ ಹಾನಿಯಾಗಿದೆ. ಇನ್ನೂ ಸಾವು ನೋವುಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ರಕ್ಷಣಾ ಸಚಿವಾಲಯದ ವಕ್ತಾರ ಶರಫತ್ ಜಮಾನ್ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಮಗೆಲ್ಲ ಗೊತ್ತೇ ಇದೆ, ಅಫ್ಘಾನಿಸ್ತಾನದಲ್ಲಿರೋದು ಈಗ ತಾಲಿಬಾನ್ ಸರ್ಕಾರ. ಈಗೆಲ್ಲ ಅವರೇ ಹ್ಯಾಂಡಲ್ ಮಾಡ್ತಾ ಇರೋದು. ಅದು ಕೆಲವೊಂದಿಷ್ಟು ಪ್ರದೇಶಗಳು ಹೆಂಗಿದ್ವು ಅಂತ ಹೇಳಿದ್ರೆ, ಅಲ್ಲಿ ಭೂಕಂಪ ಆದಂಥ ಸ್ಥಳಗಳು ಈ ನಮ್ಮ ಕಡೆ ಮಲೆನಾಡು ಪ್ರದೇಶಗಳಿರ್ತವೆ, ಬೆಟ್ಟ ಗುಡ್ಡದ ಮಧ್ಯೆ 4 4 2 2 ಮನೆಗಳು, ಅಂಥ ಪರಿಸ್ಥಿತಿ. ಹಾಗಾಗಿ ಕಾರ್ಯಾಚರಣೆಗೂ ಕೂಡ ಕೆಲ ಕಾಲ ಅಡೆತಡೆ ಉಂಟಾಗಿತ್ತು.